ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Saviruchi recipe. ನಾನಿವತ್ತು ಖಾರದ ಪುಡಿ, ಸಾಂಬಾರು ಪುಡಿ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ನಾನು ತೋರಿಸ್ತಕ್ಕಂಥ ವಿಧಾನದಲ್ಲಿ, ತೋರಿಸ್ತಕ್ಕಂಥ ಅಳತೆನಲ್ಲಿ ಮಾಡಿಕೊಂಡ್ರೆ ಬಹಳನೇ ರುಚಿಯಾಗಿರ್ತಕ್ಕಂಥ, ಹಾಗೆ ಒಂದು ವರ್ಷ ಇಟ್ಟೂ ಕೂಡ ಸ್ವಲ್ಪನೂ ಕೂಡ ರುಚಿ ಚೇಂಜ್ ಆಗಲ್ಲ, ಹಾಗೆ ಸ್ವಲ್ಪನೂ ಕೂಡ ಕಲರ್ ಚೇಂಜ್ ಆಗಲ್ಲ. ಆ ವಿಧಾನದಲ್ಲಿ ಖಾರದ ಪುಡಿ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಈ ರೀತಿ ಖಾರದ ಪುಡಿನ ಮಾಡಿಕೊಂಡ್ರೆ ನಿಮಗೆ ಬೇಳೆ ಸಾರಿಗೂ ಕೂಡ ಬಳಸ್ಬೋದು, ಹಾಗೆ non veg sambar, chicken sambar, mutton sambar ಮಾಡಿಕೊಂಡ್ರೆ ಅದಕ್ಕೂ ಕೂಡ ಬಳಸ್ಬೋದು. ಮಲ್ಟಿಪರ್ಪಸ್ ಸಾಂಬಾರು ಪುಡಿ ಅಂತಲೇ ಹೇಳ್ಬೋದು. ತುಂಬಾ ರುಚಿಯಾಗಿರುತ್ತೆ. ಒಂದು ಸಲ ರುಚಿ ನೋಡ್ಬಿಟ್ರೆ ಪದೇ ಪದೇ ಇದೇ ರೀತಿ ಖಾರದ ಪುಡಿನ ರೆಡಿ ಮಾಡ್ಕೊಳ್ತಾ ಇರ್ತೀರ. ನಾನು ಈ ಹಿಂದೆ ಅರ್ಧ kg ಧನಿಯಾನ ಬಳಸ್ಕೊಂಡು ಖಾರದ ಪುಡಿ ಮಾಡೋದನ್ನು ತೋರಿಸಿದ್ದೆ. ತುಂಬ ಜನ ಕೇಳಿದ್ರಿ, ಸರ್ ಮನೆಯಲ್ಲಿ ಜಾಸ್ತಿ ಇದ್ದಾಗ ಕ್ವಾಂಟಿಟಿನ ಜಾಸ್ತಿ ಮಾಡ್ಕೋಬೇಕು ಅಂತ ಅಂದಾಗ ಯಾವ ರೀತಿ ಮಾಡೋದು ಅಂತ. ಇವತ್ತು 1 kg ಧನಿಯಾನ ಬಳಸ್ಕೊಂಡು ಆ 1 kg ಧನಿಯಾಗೆ ಏನೇನು ಪದಾರ್ಥಗಳು ಬೇಕು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಬನ್ನಿ ನೋಡ್ಕೊಳ್ಳೋಣ. 1 kg ಧನಿಯಾಗೆ ನಾವಿಲ್ಲಿ 1 kgಯಷ್ಟು ಗುಂಟೂರು ಮೆಣಸಿನ್ಕಾಯಿನ ತೊಗೋಬೇಕಾಗತ್ತೆ. ಏನು ಅಳತೆನಲ್ಲಿ ಧನಿಯಾ ತೊಗೊಳ್ತೀವಿ ಅದೇ ಅಳತೆನಲ್ಲಿ ಗುಂಟೂರು ಮೆಣಸಿನ್ಕಾಯಿ ಇರಬೇಕು. ನಿಮಗೆ ಕಲರ್ ಚೆನ್ನಾಗಿ ಬರಬೇಕು ಅಂತ ಅಂದರೆ 3/4 kgಯಷ್ಟು ಬ್ಯಾಡಗಿ ಮೆಣಸಿನ್ಕಾಯಿನ ತೊಗೊಳ್ಳಿ. ತುಂಬ ಚೆನ್ನಾಗಿ ಸಾಂಬಾರು ಪುಡಿ ಕಲ್ಲರು ಬರುತ್ತೆ. ವರ್ಷ ಪೂರ್ತಿ ಇಟ್ಟರೂ ಕೂಡ ಕಲ್ಲರು ಹಾಳಾಗೋದಿಲ್ಲ. ಖಾರಕ್ಕೆ 400 ಗ್ರಾಮಷ್ಟು ಮಣ್ಕಟ್ಟು ಮೆಣಸಿನ್ಕಾಯಿನ ತೊಗೋಬೇಕಾಗತ್ತೆ. ಖಾರ ಜಾಸ್ತಿ ತಿಂತೀನಿ ಅನ್ನೋ ಆಗಿದ್ರೆ 400 ಗ್ರಾಮ್ ತೊಗೊಳ್ಳಿ, ಇಲ್ಲಾಂದರೆ ಒಂದು 300 ಗ್ರಾಮಷ್ಟು ನೀವು ಸೇರಿಸ್ಕೋಬೋದು. ತುಂಬ ಜನ ಮಾಡ್ತಕ್ಕಂಥ ಮಿಸ್ಟೇಕ್ ಏನಂತ ಅಂದರೆ ಈ ಮೆಣಸಿನ್ಕಾಯಿ ತೊಟ್ಟನ್ನು ತೆಗೆದೇ ಖಾರದ ಪುಡಿನ ಮಾಡಿಸ್ಕೊಳ್ತಾರೆ. ಆ ರೀತಿ ಮಾಡಿಸ್ಕೊಂಡಾಗ 6 ತಿಂಗಳಿಗೆ ನಿಮಗೆ ರುಚಿ ಚೇಂಜ್ ಆಗುತ್ತೆ, ಕಲರು ಕೂಡ ಚೇಂಜ್ ಆಗಿಬಿಡುತ್ತೆ. ನೋಡ್ಬೋದು, ಹತ್ತತ್ರ ಅರ್ಧ kgಯಷ್ಟು ಮೆಣಸಿನ್ಕಾಯಿ ತೊಟ್ಟೆನೇ ಇದೆ. ಇದನ್ನು ನಾವು ಸೇರಿಸ್ಕೊಂಡ್ರೆ ಖಾರದ ಪುಡಿ ಏನಾಗುತ್ತೆ ಅನ್ನೋದನ್ನು ನೀವೇ ಯೋಚನೆ ಮಾಡಿ. ಬನ್ನಿ, ಈ ಸಾಂಬಾರು ಪುಡಿನ ಮಾಡಲಿಕ್ಕೆ ಯಾವ್ಯಾವ ಪದಾರ್ಥಗಳು ಎಷ್ಟೆಷ್ಟು ಪ್ರಮಾಣದಲ್ಲಿ ಬೇಕು ಅಂತ ನೋಡ್ಕೊಳ್ಳೋಣ. 1 kg ಧನಿಯಾನ ತೊಗೊಂಡಿದ್ದೀನಿ. ಧನಿಯಾನ ಸ್ವಲ್ಪ ಕ್ವಾಲಿಟಿನ ನೋಡಿ ನೀವು ತೊಗೋಬೇಕಾಗತ್ತೆ. 1 kg ಧನಿಯಾಗೆ 1 kgಯಷ್ಟು ಗುಂಟೂರು ಮೆಣಸಿನ್ಕಾಯಿ, 3/4 kgಯಷ್ಟು ಬ್ಯಾಡಗಿ ಮೆಣಸಿನ್ಕಾಯಿ. ಬ್ಯಾಡಗಿ ಮೆಣಸಿನ್ಕಾಯಿ ಜಾಸ್ತಿ ಸೇರಿಸೋದ್ರಿಂದ ಕಲರ್ ಜಾಸ್ತಿ ಬರುತ್ತೆ. ಬೇಡ ಅನ್ನೋರು ಸ್ವಲ್ಪ ಕಡಿಮೆ ಬೇಕಿದ್ರೆ ಸೇರಿಸ್ಕೋಬೋದು. ಖಾರಕ್ಕೆ 400 ಗ್ರಾಮಷ್ಟು ಮಣ್ಣು ಕಟ್ ಮೆಣಸಿನ್ಕಾಯಿ, ತೊಗರಿಬೇಳೆ ಅರ್ಧ kg, ಕಡಲೆಬೇಳೆ ಅರ್ಧ kg, ಕಡಲೆಕಾಳು ಅರ್ಧ kg, ಹೆಸರು ಕಾಳು 300 ಗ್ರಾಮ್, ಜೀರಿಗೆ. ನಿಮಗೆ ಖಾರದ ಪುಡಿಗೆ ಜೀರಿಗೆ ಜಾಸ್ತಿನೇ ಇರಬೇಕು, ಹಾಗಾಗಿ ಅರ್ಧ kgಯಷ್ಟು ಜೀರಿಗೆ ಬೇಕಾಗತ್ತೆ. 100 ಗ್ರಾಮಷ್ಟು ಕಾಳುಮೆಣಸು, 100 ಗ್ರಾಮಷ್ಟು ಅಕ್ಕಿ, ಮನೇಲಿರ್ತಕ್ಕಂಥ ಯಾವ ಅಕ್ಕಿ ಬೇಕಿದ್ರೂ ಸೇರಿಸ್ಕೋಬೋದು. 100 ಗ್ರಾಮಷ್ಟು ಚಕ್ಕೆ, 2 ಟೇಬಲ್ ಸ್ಪೂನಷ್ಟು ಲವಂಗ. ಖಾರದ ಪುಡಿಗೆ ಕಲ್ಲರ್ ಬರಲಿಕ್ಕೆ ಮೆಣಸಿನ್ಕಾಯಿ ಎಷ್ಟು ಮುಖ್ಯನೋ ಹಾಗೆ ಅರಿಶಿನನೂ ಕೂಡ ಅಷ್ಟೇ ಮುಖ್ಯ. 100 ಗ್ರಾಮಷ್ಟು ಕೊಂಬರಿಶಿನ, 100 ಗ್ರಾಮಷ್ಟು ಗಸಗಸೆ, 100 ಗ್ರಾಮಷ್ಟು ಸಾಸಿವೆ, 50 ಗ್ರಾಮ್ ಮೆಂತ್ಯ ಕಾಳು, 50 ಗ್ರಾಮ್ ಉಪ್ಪು. ಸಾಂಬಾರನ್ನ ಮಾಡಿದಾಗ ಮನೆಯಲ್ಲಿ ಪರಿಮಳ ಇರಬೇಕು ಅಂದರೆ ಹಿಂಗನ್ನು ಸೇರಿಸ್ಕೊಳ್ಳಿ, ಬಹಳನೇ ಚೆನ್ನಾಗಿರುತ್ತೆ. ಹಾಗೆ 2 ಮೀಡಿಯಮ್ ಕಪ್ಪಿನಷ್ಟು ಕರ್ಬೇವಿನ ಸೊಪ್ಪನ್ನು ತೊಗೊಂಡಿದ್ದೀನಿ. ಇವಾಗ ಇಷ್ಟು ಪದಾರ್ಥಗಳನ್ನ 1ರಿಂದ 2 ದಿವಸ ಬಿಸಿಲಲ್ಲಿ ಒಣಗಿಸೋದ್ರ ಜೊತೆಗೆ ನಾವು ಖಾರದ ಪುಡಿನ ಯಾವತ್ತು ಮಾಡ್ಕೊಳ್ತೀವಿ ಆವತ್ತು ಸ್ವಲ್ಪ ಉಗುರು ಬೆಚ್ಚಗೆ ಫ್ರೈ ಮಾಡಿಕೊಂಡು ನಾವು ಮಾಡ್ಕೋಬೇಕಾಗತ್ತೆ. ಹಾಗಾಗಿ ಒಂದು ಫ್ರೈ ಪ್ಯಾನ್ ತೊಗೊಂಡು ಮೊದಲಿಗೆ ನಾನು ಮೆಂತ್ಯನ ಫ್ರೈ ಮಾಡಿಕೊಂಡು ಸಪ್ರೇಟಾಗಿ ತೆಗೆದಿಟ್ಕೊಳ್ತಾ ಇದ್ದೀನಿ. ನಾನ್ ವೆಜ್ಜು ಹಾಗೆ ವೆಜ್ಜು ಎರಡಕ್ಕೂ ಕೂಡ ಸಾಂಬಾರು ಪುಡಿ ಇದೇ ಆಗುತ್ತೆ ಅಂತ ಹೇಳಿದೆ. ಯಾಕೆ ಅಂತಂದರೆ ಇದಕ್ಕೆ ಚಕ್ಕೆ, ಲವಂಗ, ಕಾಳುಮೆಣಸು ಎಲ್ಲದನ್ನು ಕೂಡ ಸೇರಿಸಿ ನಾವು ಫ್ರೈ ಮಾಡಿಕೊಂಡು ಖಾರದ ಪುಡಿನ ರೆಡಿ ಮಾಡ್ಕೊಳ್ಳೋದ್ರಿಂದ ನಾನ್ ವೆಜ್ ಸಾಂಬಾರು ಮಾಡ್ಕೊಳ್ಳಿ ಅಥವಾ ಬೇಳೆ ಸಾರು ಮಾಡ್ಕೊಳ್ಳಿ, ಎರಡಕ್ಕೂ ಕೂಡ ಬಹಳನೇ ರುಚಿಯಾಗಿರುತ್ತೆ. ಈಗ ಚಕ್ಕೆ, ಲವಂಗ ಹಾಗೆ ಕಾಳುಮೆಣಸು ಮೂರನ್ನು ಕೂಡ ಸೇರಿಸ್ಕೊಂಡು ಇದನ್ನು ಅಷ್ಟೇ ಉಗುರು ಬೆಚ್ಚಗಾಗಬೇಕು. ಒಂದು 3ರಿಂದ 4 ನಿಮಿಷ ಚೆನ್ನಾಗಿ ಫ್ರೈ ಮಾಡಿಕೊಂಡು ಸಪ್ರೇಟಾಗಿ ಒಂದು ಪ್ಲೇಟ್ಗೆ ತೆಗೆದಿಟ್ಕೊಳ್ಳೋಣ. ತುಂಬ ಜನಕ್ಕೆ ಅಕ್ಕಿನ ಯಾಕೆ ಖಾರದ ಪುಡಿಗೆ ಸೇರಿಸ್ತಾರೆ ಅಂತ ಡೌಟ್ ಇರುತ್ತೆ. ಅಕ್ಕಿನ ಸೇರಿಸೋದ್ರಿಂದ ರುಚಿ ಚೆನ್ನಾಗಿರುತ್ತೆ, ಸಾಂಬಾರು ಗಟ್ಟಿಯಾಗಿ ಬರುತ್ತೆ. ಹೊಸದಾಗಿ ಮಾಡಿಕೊಂಡಾಗ ಸಾಂಬಾರು ಪುಡಿ ಸ್ವಲ್ಪ ಖಾರವಾಗಿ ಘಾಟಿರುತ್ತೆ, ಆ ಘಾಟನ್ನು ಕೂಡ ಅವಾಯ್ಡ್ ಮಾಡುತ್ತೆ. ಈಗ ಅಕ್ಕಿ ಹಾಗೆ ಸಾಸಿವೆ ಎರಡನ್ನೂ ಕೂಡ ಸೇರಿಸ್ಕೊಂಡು ಇದನ್ನು ಅಷ್ಟೇ ಉಗುರು ಬೆಚ್ಚಗಾಗಬೇಕು. ಅಲ್ಲಿವರೆಗೂ ಒಂದು 3ರಿಂದ 4 ನಿಮಿಷ ಫ್ರೈ ಮಾಡಿಕೊಂಡು ಸಪ್ರೇಟಾಗಿ ತೆಗೆದಿಟ್ಕೊಳ್ಳೋಣ. 50 ಗ್ರಾಮಷ್ಟು ಉಪ್ಪನ್ನು ತೊಗೊಂಡಿದ್ದೆ, ಅದನ್ನು ಕೂಡ ಫ್ರೈ ಮಾಡ್ಕೊಳ್ಳೋಣ. ಖಾರದ ಪುಡಿಗೆ ಉಪ್ಪನ್ನು ಯಾಕೆ ಸೇರಿಸ್ಬೇಕು ಅಂತ ಅಂದರೆ, ನಿಮಗೆ ಖಾರದ ಪುಡಿ ಹಳೇದಾಗ್ತಾ ಆಗ್ತಾ ಒಂದು 6 ತಿಂಗಳು 8 ತಿಂಗಳು ಕಳೀತಿದ್ದಾಗೇ ಕಪ್ಪು ಕಪ್ಪು ಹುಳಗಳು ಬರೋದಕ್ಕೆ ಶುರುವಾಗುತ್ತೆ. ಆ ಹುಳಗಳು ಬರಬಾರ್ದು ಅಂತಂದರೆ, ತುಂಬ ಜಾಸ್ತಿ ದಿವಸ ಇಟ್ಟರೆ ಖಾರ ಪುಡಿ ಹಾಳಾಗಬಾರ್ದು ಅಂತಂದರೆ ಉಪ್ಪನ್ನು ಸೇರಿಸ್ಕೋಬೇಕು. ಉಪ್ಪನ್ನು ಸೇರಿಸೋದ್ರಿಂದ ತುಂಬ ದಿನ ಇಟ್ಟರೂ ಕೂಡ ಖಾರ ಪುಡಿ ಫ್ರೆಶ್ ಆಗಿರುತ್ತೆ. ಹಾಗೆ ಒಂದು 100 ಗ್ರಾಮಷ್ಟು ಗಸಗಸೆನ ತೊಗೊಂಡಿದ್ದೆ, ಅದನ್ನು ಕೂಡ ಸೇರಿಸ್ಕೋಣ. ಗಸಗಸೆನ ನಾವು ಯಾಕೆ ಜಾಸ್ತಿ ಸೇರಿಸ್ಕೋಬೇಕು 100 ಗ್ರಾಮಷ್ಟು ಅಂತಂದರೆ, ನೀವು ಬೇಳೆ ಸಾರು ಮಾಡಿ ಅಥವಾ ನಾನ್ ವೆಜ್ ಸಾಂಬಾರು ಮಾಡಿ ಮನೆಯಲ್ಲೆಲ್ಲ ಅರೋಮ ಬರ್ತಾ ಇರುತ್ತೆ, ಘಮ ಘಮ ಅಂತ ಪರಿಮಳ ಬರ್ತಾ ಇರುತ್ತಲ್ಲ, ಆ ಗಸಗಸೆಯಿಂದನೇ ಆ ಪರಿಮಳ ಬರ್ತಕ್ಕಂಥದ್ದು. ಈ ಗಸಗಸೆನೂ ಕೂಡ ಚೆನ್ನಾಗಿ ಫ್ರೈ ಮಾಡಿಕೊಂಡು ತೆಗೆದಿಟ್ಕೋಣ. ಯಾವ ಪದಾರ್ಥನೂ ಅಷ್ಟೇ ತುಂಬ ಜಾಸ್ತಿ ನೀವು ಫ್ರೈ ಮಾಡಿ ಕಪ್ಪಗೆ ಮಾಡೋದಕ್ಕೆ ಹೋಗ್ಬಿಡಿ, ಸ್ವಲ್ಪ ಉಗುರು ಬೆಚ್ಚಗಾದರೆ ಸಾಕಾಗತ್ತೆ. ಹಾಗಾಗಿ ಒಂದು 100 ಗ್ರಾಮಷ್ಟು ಕೊಂಬರ್ಷನ್ ನಾನು ತೊಗೊಂಡಿದ್ದೆ, ಅದನ್ನು ಕೂಡ ಈ ರೀತಿ ಸಣ್ಣದಾಗಿ ಪುಡಿ ಮಾಡಿ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಖಾರದ ಪುಡಿಗೆ ಇಂಗನ್ನು ಸೇರಿಸೋದ್ರಿಂದ ನಿಮಗೆ ಅರೋಮ ಚೆನ್ನಾಗಿರುತ್ತೆ, ಹಾಗೆ ಜೀರ್ಣಕ್ರಿಯೆನೂ ಕೂಡ ತುಂಬ ಚೆನ್ನಾಗಾಗುತ್ತೆ. ಜಾಸ್ತಿ ಏನಾದರೂ ಊಟನ ಮಾಡಿದ್ವಿ ಅಂತಂದರೆ ಹೊಟ್ಟೆ ಉಬ್ಬರ ಆಗೋದು ಕೂಡ ಆಗೋದಿಲ್ಲ. ಹಾಗಾಗಿ ಇಂಗು ಬಹಳನೇ ಮುಖ್ಯ. ಅದರಲ್ಲಿ ಒಳ್ಳೆ ಕ್ವಾಲಿಟಿನ ನೋಡಿ ತೊಗೋಬೇಕಾಗತ್ತೆ. ಎಲ್ಜಿ ಹಿಂಗೆ ಬರುತ್ತೆ, ಇದು ನ್ಯಾಚುರಲ್ ಮೇಣದ ರೀತಿಯಲ್ಲಿ ಇರುತ್ತೆ. ಅದನ್ನು ಸ್ವಲ್ಪ ಬಿಸಿಲಿನಲ್ಲಿ ಒಣಗಿಸಿ 1 ಟೇಬಲ್ ಸ್ಪೂನ್ ಅಷ್ಟು ಸೇರಿಸ್ಕೊಂಡು ಅದನ್ನು ಕೂಡ ಫ್ರೈ ಮಾಡಿ ತೆಗೆದಿಟ್ಕೊಳ್ಳೋಣ.
ನೀವು ಸಾಂಬಾರು ಪುಡಿ, ಖಾರದ ಪುಡಿ ಮಾಡಿಕೊಂಡಾಗ ಜೀರಿಗೆ ಸ್ವಲ್ಪ ಜಾಸ್ತಿನೇ ಇರಬೇಕು. ಜೀರಿಗೆ ರುಚಿನ ಜಾಸ್ತಿ ಮಾಡುತ್ತೆ. ನೀವು ತಿಂತಾಯಿದ್ರೆ ಮತ್ತೆ ಒನ್ ಮೋರ್ ಒನ್ ಮೋರ್ ಅಂತ ಸಾಂಬಾರನ್ನ ಹಾಕಿಸ್ಕೊಂಡು ತಿಂತಾ ಇರ್ತೀರ. ಅಷ್ಟು ಚೆನ್ನಾಗಿರಬೇಕು ಅಂತಂದರೆ ಜೀರಿಗೆ ಜಾಸ್ತಿ ಇರಬೇಕು. ಹಾಗಾಗಿ ಅರ್ಧ kgಯಷ್ಟು ಜೀರಿಗೆನ ತೊಗೊಂಡಿದ್ದೆ. 1 kg ಧನಿಯಾಗೆ ಅರ್ಧ kgಯಷ್ಟು ಜೀರಿಗೆ ಬೇಕಾಗತ್ತೆ. ಅದನ್ನು ಕೂಡ ಫ್ರೈ ಮಾಡಿ ತೆಗೆದಿಟ್ಕೊಳ್ಳೋಣ. ಹಾಗೆ 4 ರೀತಿಯಾದಂಥ ಬೇಳೆ ಮತ್ತು ಕಾಳುಗಳು ಬೇಕಾಗತ್ತೆ. ಮೊದಲನೇದಾಗಿ ಅರ್ಧ kgಯಷ್ಟು ತೊಗರಿಬೇಳೆ. ತೊಗರಿಬೇಳೆನೂ ಕೂಡ ಚೆನ್ನಾಗಿ ಫ್ರೈ ಮಾಡಿಕೊಂಡು ತೆಗೆದಿಟ್ಕೊಳ್ಳೋಣ. ತೊಗರಿಬೇಳೆ ಯಾಕೆ ನಿಮಗೆ ಅರ್ಧ kgನೇ ಹಾಕೋಬೇಕು 1 kg ಧನಿಯಾಗೆ ಅಂತಂದರೆ, ನೀವು ಬೇಳೆ ಸಾರನ್ನೇ ಮಾಡಿ ಅಥವಾ ನಾನ್ ವೆಜ್ ಸಾಂಬಾರನ್ನೇ ಮಾಡಿ, ನೀವು ಕಾಳುಗಳನ್ನ ಜಾಸ್ತಿ ಸೇರಿಸಲಿಲ್ಲ ಅಂತ ಅಂದರೆ ನೀವು ಸಾಂಬಾರನ್ನ ಮಾಡಿದಾಗ ಖಾರ ಖಾರ ಆಗಿಬಿಡುತ್ತೆ, ಸಾಂಬಾರು ಖಾರ ಖಾರ ಥರನೇ ಇರುತ್ತೆ. ಹಾಗಾಗಿ ಸ್ವಲ್ಪ ಬೇಳೆ ಮತ್ತು ಕಾಳುಗಳನ್ನ ಜಾಸ್ತಿನೇ ಸೇರಿಸ್ಕೋಬೇಕಾಗತ್ತೆ. ಈಗ ತೊಗರಿ ಬೇಳೆನ ಫ್ರೈ ಮಾಡ್ಕೊಂಡಾದ ನಂತರ ಅರ್ಧ kgಯಷ್ಟು ಕಡಲೆಬೇಳೆನ ತೊಗೊಂಡಿದ್ದೆ, ಅದನ್ನು ಕೂಡ ಫ್ರೈ ಮಾಡಿ ತೆಗೆದಿಟ್ಕೊಳ್ಳೋಣ. ಹಾಗೆ 300 ಗ್ರಾಮಷ್ಟು ಹೆಸರು ಕಾಳನ್ನು, ತುಂಬ ಜನ ಹೆಸರು ಬೇಳೆನ ಸೇರಿಸ್ಕೊಳ್ತಾರೆ, ಹೆಸರು ಬೇಳೆ ಸೇರಿಸೋದಕ್ಕೆ ಹೋಗ್ಬಿಡಿ, ಈ ರೀತಿ ಹೆಸರು ಕಾಳನ್ನು ಸೇರಿಸ್ಕೊಂಡು ನೀವು ಅದನ್ನು ಕೂಡ ಫ್ರೈ ಮಾಡಿಕೊಂಡು ತೆಗೆದಿಟ್ಕೋಬೇಕಾಗತ್ತೆ. ಈ ಹಿಂದೆ ಅರ್ಧ kg sambar ಪುಡಿನ ಮಾಡಿದಾಗ ಒಬ್ಬರು ಕೇಳಿದರು, ಕಡಲೆಕಾಳನ್ನು ಬಳಸಿದಿರ ಹಾಗೆ ಕಡಲೆ ಬೇಳೆನೂ ಕೂಡ ಬಳಸಿದಿರ ಅಂತ. ನಿಮಗೆ ರುಚಿನಲ್ಲಿ ಎರಡೂ ಕೂಡ ವ್ಯತ್ಯಾಸ ಇರುತ್ತೆ. ಕಡಲೆಬೇಳೆನೇ ಬೇರೆ ರೀತಿಯಲ್ಲಿ ರುಚಿ ಕೊಡುತ್ತೆ, ಕಡಲೆಕಾಳೆ ಬೇರೆ ರೀತಿಯಲ್ಲಿ ರುಚಿ ಕೊಡುತ್ತೆ. ಹಾಗಾಗಿ ಎರಡನ್ನೂ ಕೂಡ ನೀವು ಸೇರಿಸ್ಕೋಬೇಕಾಗತ್ತೆ. ಇವೆರಡನ್ನೂ ಸೇರಿಸೋದ್ರಿಂದನೇ ನಿಮಗೆ ಖಾರದ ಪುಡಿನಲ್ಲಿ ಖಾರ ಅವಾಯ್ಡ್ ಆಗೋದು, ರುಚಿ ಜಾಸ್ತಿ ಆಗೋದು. ಇಷ್ಟು ಬೇಳೆ ಮತ್ತು ಕಾಳುಗಳನ್ನ ಫ್ರೈ ಮಾಡ್ಕೊಂಡಾದ ನಂತರ ಮತ್ತೆ ಒಂದು ಕಡಾಯಿನ ಇಟ್ಕೊಂಡು ಈಗ ಧನಿಯಾನ ಫ್ರೈ ಮಾಡ್ಕೊಳ್ಳೋಣ. ಧನಿಯಾ ಬೀಜನ ತೊಗೋಬೇಕಾದ್ರೆ ಸಾಧ್ಯವಾದಷ್ಟು ನಾಟಿ ಧನಿಯಾ ಬೀಜನ ತೊಗೊಳ್ಳಿ. ಹಾಗೆ ಸ್ವಲ್ಪ ಹಸಿರಾಗಿರುತ್ತೆ, ಗ್ರೀನಾಗಿರುತ್ತೆ, ಆ ರೀತಿ ಧನಿಯಾನ ತೊಗೊಂಡ್ರೆ ನಿಮಗೆ ಬಹಳ ರುಚಿಯಾಗಿರುತ್ತೆ. ಈಗ ಧನಿಯಾನು ಅಷ್ಟೇ ಸ್ವಲ್ಪ ಉಗುರು ಬೆಚ್ಚಗಾಗಬೇಕು. ಮತ್ತೆ 1ರಿಂದ 2 ನಿಮಿಷ ಫ್ರೈ ಮಾಡ್ಕೊಳ್ಳೋಣ. ಈಗ ಮಿಕ್ಕಿರ್ತಕ್ಕಂಥ ಧನಿಯಾನು ಕೂಡ ಫ್ರೈ ಮಾಡಿಕೊಂಡು ಸಪ್ರೇಟಾಗಿ ತೆಗೆದಿಟ್ಕೊಳ್ಳೋಣ. ನೋಡಿದ್ರಲ್ಲ ಸ್ನೇಹಿತರೆ, ಇಷ್ಟು ಪದಾರ್ಥಗಳು ನಿಮಗೆ ಖಾರದ ಪುಡಿನ ಮಾಡಲಿಕ್ಕೆ ಬೇಕಾಗತ್ತೆ. ಹಾಗೆ ಕರ್ಬೇವಿನ ಸೊಪ್ಪನ್ನು ತೊಗೊಂಡಿದ್ದೆ. ಕರ್ಬೇವಿನ ಸೊಪ್ಪನ್ನು ನಾನಿಲ್ಲಿ ಉರಿತಾ ಇಲ್ಲ, ಅದನ್ನು ಕೂಡ ಒಂದು 2ರಿಂದ 3 ದಿವಸ ಬಿಸಿಲಿನಲ್ಲಿ ಚೆನ್ನಾಗಿ ಒಣಗಿಸಿ ಗರಿಗರಿ ಆದ ನಂತರ ಇದಕ್ಕೆ ಸೇರಿಸ್ಕೊಳ್ಳೋಣ. ಹಾಗೆ ಖಾರದ ಪುಡಿಗೆ ಕೆಲವರು ಹುರ್ಗಡ್ಲೆನ ಸೇರಿಸ್ಕೊಳ್ತಾರೆ. ನಾನಿಲ್ಲಿ ಇಂಗ್ರೀಡಿಯೆಂಟ್ಸಲ್ಲಿ ಹುರ್ಗಡ್ಲೆನ ತೋರಿಸಿಲ್ಲ. ಬೇಕಿದ್ದವರು ಒಂದು 200 ಗ್ರಾಮಷ್ಟು ಸೇರಿಸ್ಕೋಬೋದು. ತುಂಬ ಜನ ಖಾರದ ಪುಡಿನ ಮಾಡ್ಕೊಂಡಾಗ ಸ್ವಲ್ಪ ಲೋಳೆ ಥರ ಆಗುತ್ತೆ ಅಂದ್ಬಿಟ್ಟು ಹುರ್ಗಡ್ಲೆನ ಸೇರಿಸ್ಕೊಳ್ಳೋದಿಲ್ಲ. ಹಾಗೆ ಮೆಣಸಿನ್ಕಾಯಿನ ನಾನು ಫ್ರೈ ಮಾಡಿ ಸೇರಿಸ್ಕೊಳ್ತಾ ಇಲ್ಲ, ಏಕೆಂದರೆ 4ರಿಂದ 5 ದಿವಸ ಗರ್ಗರಿ ಆಗಬೇಕು, ಆ ರೀತಿಯಲ್ಲಿ ಒಣಗಿಸ್ಕೊಂಡಿದ್ದೀನಿ. ತುಂಬಾ ಗರ್ಗರಿ ಇರೋದ್ರಿಂದ ಮತ್ತೆ ಅದನ್ನು ಫ್ರೈ ಮಾಡೋಂಥ ಅವಶ್ಯಕತೆ ಇಲ್ಲ. ಕೆಲವೊಂದು ಟೈಮು ಮೋಡ ಮುಚ್ಕೊಂಡಿರುತ್ತೆ, ಮಳೆಗಾಲ ಟೈಮಲ್ಲಿ ಮೆಣಸಿನ್ಕಾಯಿನ ಒಣಗಿಸ್ಕೊಳ್ಳೋದಕ್ಕಾಗಲ್ಲ ಅಂದಾಗ ನೀವು ಫ್ರೈ ಮಾಡಿಕೊಂಡು ಸೇರಿಸ್ಕೋಬೇಕು. ಚೆನ್ನಾಗಿ ಬಿಸಿಲಿನಲ್ಲಿ ಒಣಗಿಸಿದ್ರೆ ನೀವು ಹಾಗೇನೆ ಬೇಕಿದ್ರೆ ಸೇರಿಸ್ಕೋಬೋದು. ಈಗ ಫ್ರೈ ಮಾಡಿರ್ತಕ್ಕಂಥ ಎಲ್ಲ ಪದಾರ್ಥಗಳನ್ನು ಕೂಡ ಒಂದು ಟಬ್ಗೆ ಸೇರಿಸ್ಕೋಣ. ಈ ರೀತಿ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಾನು ಆಗಲೇ ಹೇಳ್ದಾಗೆ ಕರ್ಬೇವಿನ ಸೊಪ್ಪನ್ನು ನಾನು ಫ್ರೈ ಮಾಡಿ ಸೇರಿಸ್ಕೊಳ್ತಾ ಇಲ್ಲ, ಚೆನ್ನಾಗಿ ಬಿಸಿಲಿನಲ್ಲಿ ಒಣಗಿಸಿ ಅದನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಹಾಗಾಗಿ ನಾನು ಫ್ರೈ ಮಾಡೋದಕ್ಕೆ ಹೋಗಿಲ್ಲ. ಈ ರೀತಿ ಎಲ್ಲ ಪದಾರ್ಥನ ಸೇರಿಸಿ ಆದಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನೀವು ಖಾರದ ಪುಡಿನ ರೆಡಿ ಮಾಡ್ಕೊಳ್ಳಿ. ಬಹಳನೇ ಕಲರ್ಫುಲ್ ಆಗಿರ್ತಕ್ಕಂಥ ಹಾಗೆ ಬಹಳನೇ ರುಚಿಯಾಗಿರ್ತಕ್ಕಂಥ ಖಾರದ ಪುಡಿ ಮನೆಯಲ್ಲಿ ರೆಡಿ ಆಗುತ್ತೆ.
ಈ ಖಾರದ ಪುಡಿನ ನೀವು ರೆಡಿ ಮಾಡ್ಕೊಂಡ್ರಿ ಅಂತ ಅಂದರೆ ನಾನು ಆಗಲೇ ಹೇಳ್ದಾಗೆ ನಾನ್ ವೆಜ್ಗೆ ಚಿಕನ್ ಸಾಂಬಾರು, ಮಟನ್ ಸಾಂಬಾರಿಗೂ ಆಗುತ್ತೆ, ಬೇಳೆ ಸಾರು, ತರಕಾರಿ ಸಾಂಬಾರಿಗೂ ಕೂಡ ಇದೇ ಪುಡಿ ರೆಡಿ ಆಗುತ್ತೆ. ಬನ್ನಿ ಈಗ ಮಿಲ್ಗೆ ತೊಗೊಂಡೋಗಿ ಪುಡಿನ ರೆಡಿ ಮಾಡ್ಕೊಂಬರೋಣ. ನೋಡ್ಬೋದು ಎಷ್ಟು ಸಖತ್ತಾಗಿರ್ತಕ್ಕಂಥ ಕಲರ್ಫುಲ್ ಆಗಿರ್ತಕ್ಕಂಥ ಸಾಂಬಾರು ಪುಡಿ, ಖಾರದ ಪುಡಿ ರೆಡಿಯಾಗಿದೆ ಅಂತ. ಈ ಖಾರದ ಪುಡಿ ಮಾಡುವ ವಿಧಾನ ನಿಮಗೆ ಇಷ್ಟ ಆಗಿದರೆ ಆದಷ್ಟು ಜನಕ್ಕೆ ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಕೂಡ ಒಂದು ಸಲ ಇದೇ ವಿಧಾನದಲ್ಲಿ ಟ್ರೈ ಮಾಡಿ ಹೇಗಿತ್ತು ಕಮೆಂಟ್ ಮಾಡಿ.